ನನ್ನ ಹೆಸರು ದೇವರಾಜ. ನಾನು ಇಂದು ಶೈಕ್ಷಣಿಕ ಪ್ರವಾಸವು ಮಕ್ಕಳಲ್ಲಿ ಏನನ್ನು ಹುರಿದುಂಬಿಸುತ್ತದೆ ಮತ್ತು ಅದರಿಂದ ಸಹಾಯ ಏನು ಅಂತ ಹೇಳ್ತೀನಿ. ಮೊದಲನೇದಾಗಿ, ಶೈಕ್ಷಣಿಕ ಪ್ರವಾಸವು ಮಕ್ಕಳಲ್ಲಿ ಕಲಿಯುವ ಒಂದು ಪ್ರಮುಖವಾದ ಭಾಗವಾಗಿದೆ. ಮಕ್ಕಳು ತಮ್ಮ ಅನುಭವ ತಮ್ಮ ಸ್ವಂತ ಅನುಭವದ ಮೇಲೆ, ವೀಕ್ಷಣೆಯ ಮೇರೆಗೆ ಮಕ್ಕಳು ಕಲಿಯುವ ಒಂದು ಅವಕಾಶವಾಗಿದೆ. ಪಠ್ಯಪುಸ್ತಕ ಕೇವಲ ಪಠ್ಯಪುಸ್ತಕದ ಬದನೆಕಾಯಿಯಾಗದೆ ಜ್ಞಾನವನ್ನು ಪಡೆಯಲು ಮಾಡಬಹುದಾದ ಒಂದು ಉತ್ತಮ ಪ್ರಯತ್ನವೇ ಶೈಕ್ಷಣಿಕ ಪ್ರವಾಸ ಕೈಗೊಳ್ಳುತ್ತದೆ. ಶೈಕ್ಷಣಿಕ ಪ್ರವಾಸವು ಮಕ್ಕಳಲ್ಲಿ ಇತಿಹಾಸ, ಧಾರ್ಮಿಕತೆ, ಅಭಿವೃದ್ಧಿ, ಜನ, ಉದ್ಯಮ, ಪರಿಸರದ ನಿಸರ್ಗ ಮತ್ತು ಪ್ರಾಣಿ ಮತ್ತು ಪಕ್ಷಿ ಸಂಕುಲದ ಬಗ್ಗೆ ಅರಿವುತುಂಬಿಸಲು ಮತ್ತು ಮಕ್ಕಳ ಮಕ್ಕಳ ಜ್ಞಾನಶಕ್ತಿಯು ವಿಸ್ತಾರಗೊಳ್ಳುತ್ತದೆ. ಶೈಕ್ಷಣಿಕ ಪ್ರವಾಸವು ಮಕ್ಕಳಲ್ಲಿ ಒಳ್ಳೆಯ ವ್ಯಕ್ತಿತ್ವವನ್ನು ಹುರಿದುಂಬಿಸಲು ಅನುಕೂಲವಾಗುತ್ತದೆ. ಮ ಅನುಭವವು ಜನ್ನ ಕಲಿಕೆಯಾಗಿದೆ. ಶೈಕ್ಷಣಿಕ ಪ್ರವಾಸವು ನೆನಪಿನ ಖಜಾನೆಯಾಗಲಿ. ಶೈಕ್ಷಣಿಕ ಪ್ರವಾಸವು ಪಠ್ಯದಾಚಿನ ದಾಚೆಗಿನ ಅನುಭವನಾತ್ಮಕ ಕಲಿಕೆ. ಕೇವಲ ಪುಸ್ ಪಠ್ಯಪುಸ್ತಕದ ವಿಷಯ ವಿಷಯ ಆದರೆ ಈ ರೀತಿಯ ಶೈಕ್ಷಣಿಕ ಪ್ರವಾಸವು ಮಕ್ಕಳಲ್ಲಿ ಪರಸ್ಪರ ಸಹಕಾರ, ಹಂಚುವಿಕೆ ಮತ್ತು ತಮ್ಮ ವಯಸ್ಸಿಗೆ ತಕ್ಕಂತೆ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡುವುದು ಮತ್ತು ಮಾಡುವುದು ಇನ್ನಿತರ ಸೌಜನ್ಯ ನಡವಳಿಕೆಗಳನ್ನು ಶೈಕ್ಷಣಿಕ ಪ್ರವಾಸವು ಕೈಗೊಳ್ಳುತ್ತದೆ. ಪಠ್ಯಪುಸ್ತಕದಲ್ಲಿ ಪಠ್ಯಪುಸ್ತಕದಲ್ಲಿ ಕೇಳಿ ತಿಳಿಯುವುದಕ್ಕಿಂತಲೂ ವಾಸ್ತವವಾಗಿ ನೋಡಿ ಅವರ ಅನುಭವವು, ಆ ವಸ್ತುವಿನ ವಿಚಾರವು ಇನ್ನಷ್ಟು ತಿಳಿಯಲು ಶೈಕ್ಷಣಿಕ ಪ್ರವಾಸವು ಅದರ ಅನುಕೂಲವಾಗುತ್ತದೆ. ಮಕ್ಕಳು ನೋಡಿರದ ಊರುಗಳನ್ನು ಅಲ್ಲಿಗೆ ಹೋಗಿ ಅಲ್ಲಿನ ಜನ, ನೆಲ, ಪರಿಸ್ಥಿತಿಯನ್ನು ನೋಡಿ ಮತ್ತು ಮಿತ್ರರೊಡನೆ ಮತ್ತು ಕಲಿಸಿದ ಗುರು ಗುರುಗಳೊಂದಿಗೆ ನುಡಿ ಹಾಡಿ ಕುಣಿದಾಡಿ ಸಂತೋಷವಾಗಿ ಇಡ ಮಾಡಲು ಶೈಕ್ಷಣಿಕ ಪ್ರವಾಸ ಅನುಕೂಲವಾಗುತ್ತದೆ. ಶೈಕ್ಷಣಿಕ ಪ್ರವಾಸವು ಮಕ್ಕಳ ಮನವರಿಕೆಯನ್ನು ಮಾಡುತ್ತದೆ. ಇಷ್ಟು ಹೇಳಿ ಶೈಕ್ಷಣಿಕ ಪ್ರವಾಸದ ಬಗ್ಗೆ ನಾನು ಮುಗಿಸುತ್ತೇನೆ. ಧನ್ಯವಾದಗಳು. ಪ್ರವಾಸ ತಾಣಗಳ ಹೆಸರುಗಳನ್ನು ಹೇಳ್ತೇನೆ. ಒಂದನೇದು ಹಳೇಬೀಡು, ಬೇಲೂರು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಮಡಿಕೇರಿ, ಕೊಡಗು, ಭಾಗಮಂಡಲ, ತಲಕಾಡು ತಲಕಾಡು, Mysuru, Abbey Falls, zoo palace, Golden Temple, Nanjangud, Adichunchanagiri, Yediyur, Chitradurga ಕೋಟೆ, ಕೆ ಆರ್ ಎಸ್ ಡ್ಯಾಮ್.